ಸಂಸದ ರವಿಶಂಕರ್ ಪ್ರಸಾದ್ ನೇತೃತ್ವದ ಸರ್ವಪಕ್ಷ ನಿಯೋಗವು ನಿನ್ನೆ ಜರ್ಮನಿಯ ವಿದೇಶಾಂಗ ಸಚಿವ ಜೋಹಾನ್ ವಾಡೆಫುಲ್ ಅವರನ್ನು ಭೇಟಿ ಮಾಡಿತು. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯನ್ನು ಜೋಹಾನ್ ವಾಡೆಫುಲ್ ಖಂಡಿಸಿದರು ಮತ್ತು ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಭಾರತದೊಂದಿಗೆ ಜರ್ಮನಿಯ ಬಲವಾದ ಬೆಂಬಲ ಮತ್ತು ಒಗ್ಗಟ್ಟನ್ನು ಪುನರುಚ್ಚರಿಸಿದರು. ಬಳಿಕ ಬರ್ಲಿನ್ನಲ್ಲಿ ಜರ್ಮನ್ ಸಂಸತ್ತಿನ ಉಪಾಧ್ಯಕ್ಷ ಒಮಿದ್ ನೂರಿಪೋರ್ ಅವರೊಂದಿಗೆ ನಿಯೋಗ ಸಂವಾದ ನಡೆಸಿತು. ಭಯೋತ್ಪಾದನೆಯ ವಿರುದ್ಧ ಭಾರತದ ತತ್ವಬದ್ಧ ನಿಲುವಿಗೆ ಜರ್ಮನಿಯ ಬಲವಾದ ಮತ್ತು ದೃಢವಾದ ಬೆಂಬಲವನ್ನು ನಿಯೋಗ ಶ್ಲಾಘಿಸಿತು. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಭಾರತದ ಪ್ರತಿಕ್ರಿಯೆ ಮತ್ತು ಆಪರೇಷನ್ ಸಿಂಧೂರ್ ಬಗ್ಗೆ ನಿಯೋಗ ವಿವರಿಸಿತು. ಸರ್ವಪಕ್ಷ ನಿಯೋಗವು ಜರ್ಮನ್ ಬುಂಡೆಸ್ಟ್ಯಾಗ್ ಸದಸ್ಯ ರಾಲ್ಫ್ ಬ್ರಿಂಕ್ಹೌಸ್ ಮತ್ತು ವಿದೇಶಾಂಗ ವ್ಯವಹಾರಗಳ ಸಮಿತಿಯ ಅಧ್ಯಕ್ಷ ಅರ್ಮಿನ್ ಲಾಚೆಟ್ ಅವರನ್ನು ಸಹ ಭೇಟಿಯಾಯಿತು. ಜರ್ಮನಿ ಮತ್ತು ಭಾರತವು ವಿಶೇಷವಾಗಿ ಜಾಗತಿಕ ಭದ್ರತೆಯ ವಿಷಯದಲ್ಲಿ ವಿಶ್ವಾಸಾರ್ಹ ಪಾಲುದಾರಿಕೆಯನ್ನು ಹಂಚಿಕೊಂಡಿವೆ. ಭಯೋತ್ಪಾದನೆಯ ವಿರುದ್ಧದ ಹೋರಾಟದಲ್ಲಿ ಭಾರತದೊಂದಿಗೆ ಜರ್ಮನಿ ನಿಂತಿದೆ ಎಂದು ಲಾಚೆಟ್ ಅರ್ಮಿನ್ ಹೇಳಿದರು.